ನಮಸ್ಕಾರ ವೀಕ್ಷಕರೇ, ಭವಿಷ್ಯ ಜ್ಯೋತಿಗೆ ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಮೀನರಾಶಿಯವರಿಗೆ ನವೆಂಬರ್ ಒಂಬತ್ತರ ನಂತರ ಎಚ್ಚರಿಕೆ ವಹಿಸ್ ವಹಿಸಬೇಕು. ಏಕೆಂದರೆ ಅನೇಕ ತೊಂದರೆಗಳು ಇವರಿಗೆ ಕಂಡುಬರಲಿದೆ. ಭಯಪಡಬೇಡಿ. ಒಂಬತ್ತರ ನಂತರ ನಿಮಗೆ ಈ ಎಲ್ಲ ತೊಂದರೆಗಳು ದೂರವಾಗಿ ಹೊಸ ಚೈತನ್ಯವೂ ಕೂಡ ಬರಲಿದೆ. ರಾಶಿಚಕ್ರದ ಅತ್ಯಂತ ಸಂವೇದನಾಶೀಲ, ಸಹಾನುಭೂತಿಯುಳ್ಳ ಸ್ವಭಾವದವರು ಇವರಾಗಿರುತ್ತಾರೆ. ಆಧ್ಯಾತ್ಮಿಕತೆಗಳಿಗೆ ಹೆಚ್ಚು ಆಸಕ್ತಿಯನ್ನು ಕೊಡ್ತಾರೆ. ಮೀನರಾಶಿ ಅಧಿಪತಿಗೆ ಗುರು, ಬೃಹಸ್ಪತಿ ಮತ್ತು ನೆಪ್ಚೂನ್ ಗ್ರಹಗಳು. ಹೀಗಾಗಿ ಅಂತರ್ಪ್ರಜ್ಞೆ, ಜನರ ನಡುವಿನ ಪ್ರೀತಿ, ವಿಶ್ವಾಸವನ್ನು, ನಂಬಿಕೆಯನ್ನು ಇವರು ಉಳಿಸಿಕೊಳ್ಳುತ್ತಾರೆ. ಆದರೆ ನವೆಂಬರ್ ಒಂಬತ್ತರ ನಂತರ ವಾಸ್ತವಿಕವಾಗಿ ಇವರಿಗೆ ಅನೇಕ ಸವಾಲುಗಳು ಕೂಡ ಬರಲಿದೆ. ಗ್ರಹಗಳ ಬದಲಾವಣೆಗಳು ನಿಮ್ಮನ್ನು ಭಾವನಾತ್ಮಕವಾಗಿ ಬೆಂಗ ಗೊಂದಲಕ್ಕೆ ಒಳ ಒಡ್ಡುತ್ತವೆ. ಭಯಪಡಬೇಡಿ. ಈ ಅಡೆತಡೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಬಹುದು. ಮಾನಸಿಕವಾಗಿ ಯೋಚನೆ ಮಾಡಬೇಕಷ್ಟೇ. ದೈನಂದಿನ ಜೀವನದಲ್ಲಿ, ಕೆಲಸದಲ್ಲಿ ಹೀಗೆ ಅನೇಕ ತೊಂದರೆಗಳು ನಿಮಗೆ ಕಾಣಿಸ್ಬೋದು. ಆದರೆ ಕುಗ್ಗಬೇಡಿ. ಸ್ಪಷ್ಟ ಗಮನದಿಂದ ಇರಿ. ಗೊಂದಲಕ್ಕೆ ಒಳಗಾಗಬೇಡಿ. ಹಣಕಾಸು ಅಥವಾ ಸಂಬಂಧಗಳ ಬಗ್ಗೆ ಸಮಸ್ಯೆ ಇದ್ದಾಗ ಎದುರಿಸಲು ಕಲಿಯಿರಿ. ಮೋಸ ಹೋಗಬೇಡಿ. ಹೆಚ್ಚಿನ ಭರವಸೆ ಯಾರೊಂದಿಗೂ ಬೇಡ. ಆರ್ಥಿಕ ವಿಷಯದಲ್ಲಿ ಪ್ರಾಯೋಗಿಕವಾಗಿ ಮತ್ತು ಸಂಯುಕ್ತವಾಗಿ ಕಲಿಯಿರಿ. ರಾಶಿಚಕ್ರದ ಆಳವಾದ ರಹಸ್ಯವನ್ನು ತಿಳಿದುಕೊಳ್ಳೋಣ. ಅತ್ಯಂತ ಆಧ್ಯಾತ್ಮಿಕ ಸೂಕ್ಷ್ಮ ರಾಶಿಯು ಇದಾಗಿದೆ. ಮೀನರಾಶಿಯ ಚಿಹ್ನೆಯು ವಿರುದ್ಧ ದಿಕ್ಕಿಗೆ ತಿರುಗುವ ಮೀನುಗಳು. ಒಂದು ಮೀನು ಭೌತಿಕ ಜಗತ್ತು ಮತ್ತು ಜವಾಬ್ದಾರಿಗಳ ಕಡೆ ಈಜಿದರೆ, ಮತ್ತೊಂದು ವಾಸ್ತವದ ಕಡೆ, ಕನಸು ಮತ್ತು ಕಲ್ಪನೆಗಳ ಕಡೆ ಆಳವಾದ ಸಾಗರದತ್ತಲೇ ಈಜುತ್ತದೆ. ವಾಸ್ತವ ಮತ್ತು ಕನಸಿನ ನಡುವೆಯೂ ಇದರ ಪಯಣ. ದಿನನಿತ್ಯ ಸಂಘರ್ಷ ಅನುಭವಿಸುತ್ತಿರ್ತಾರೆ. ರಾಶಿಗೆ ಅಧಿಪತಿ ದೇವಗುರು. ಆದ್ದರಿಂದ ಈ ರಾಶಿಯವರಿಗೆ ಹುಟ್ಟಿನಿಂದಲೇ ಅಪಾರ ಶಕ್ತಿ ಇರುವ ಆತ್ಮಸಂಗಾತಿಯನ್ನು ಹುಡುಕುತ್ತಾರೆ. ಹೆಚ್ಚಿನ ಸಂಪೂರ್ಣ ನಂಬಿಕೆ, ಪ್ರೀತಿಸುವ ಸ್ವಭಾವ ಇವರದ್ದಾಗಿರುತ್ತದೆ. ಹಣಕ್ಕಿಂತ ಹೆಚ್ಚು ಭಾವನೆಗಳಿಗೆ ಹೆಚ್ಚು ಒತ್ತು ಕೊಡುವ ವ್ಯಕ್ತಿತ್ವ ಇವರದ್ದಾಗಿರುತ್ತೆ. ಹಾಗಾಗಿ ಹಣ ಗಳಿಸುವ ಮಾರ್ಗದ ಕಡೆ ಇವರು ಗಮನವನ್ನೇ ಹರಿಸುವುದಿಲ್ಲ. ಗುರು ಗುರುಬಲದ ಮುಖಾಂತರ ಅನಿರೀಕ್ಷಿತವಾಗಿ ಹಣಕಾಸು ಸಹಾಯ ಒದಗುತ್ತದೆ.
ವಿಶೇಷವಾಗಿ ಇವರು ದೇವರ ಕೃಪೆಗೆ ಪಾತ್ರರಾಗಬೇಕು. ಪ್ರಮುಖ ಪರಿಹಾರಗಳನ್ನ ಪಡೆದುಕೊಳ್ಬೇಕು. ಈ ರಾಶಿಯವರದ್ದು ಆತ್ಮಗಳ ಮಿಲನ. ಇವರು ಪ್ರೀತಿ ಮತ್ತು ನಂಬಿಕೆಗಳನ್ನು ಅತಿ ಹೆಚ್ಚಾಗಿ ಜೀವನದಲ್ಲಿ ಅದರ ಬಗ್ಗೆ ಗೊಂದಲಕ್ಕೆ ಒಳಗಾಗ್ಬಿಟ್ಟಿರ್ತಾರೆ. ನಂಬಿಕೆಗೆ ಮೋಸ ಹೋಗ್ತಾರೆ. ಇವರು ಬೇರೆಯವರನ್ನು ಅತಿಯಾಗಿ ನಂಬಿದಾಗ, ಅವರಿಂದ ಮೋಸ ಹೋದಾಗ ಇವರು ಮಾನಸಿಕವಾಗಿ ಅತಿಯಾಗಿ ಕುಗ್ಗಿಬಿಡ್ತಾರೆ. ಇವರು ಬೇರೆಯವರು ಸುಳ್ಳುಗಳನ್ನು ಸಹ ಬೇಗ ನಂಬಿಬಿಡುತ್ತಾರೆ. ಆದ್ದರಿಂದ ಇವರ ಇವರ ಜೊತೆ ಅತಿ ಸೂಕ್ಷ್ಮವಾಗಿ ಇರಬೇಕು. ವಾಸ್ತವವನ್ನು ಒಪ್ಪಿಕೊಂಡ್ಬಿಡ್ತಾರೆ. ಬೇರೆಯವರ ಮಾತಿಗೆ ತಲೆ ಕೆಡಿಸ್ಕೊಬಿಡ್ತಾರೆ. ಹಾಗಾಗಿ ಇವರು ಎಲ್ಲರನ್ನೂ ನಂಬಿಕೆಯಿಂದ ಮೋಸ ಹೋಗ್ತಾರೆ. ರೋಗ ನಿರೋಧಕ ಶಕ್ತಿಗಳನ್ನು ಸಹ ಇವರು ಕಾಣಬಹುದು. ಈ ರೀತಿಯಾಗಿ ಪ್ರೀತಿಯಿಂದ ಮೋಸ, ನಂಬಿಕೆಯಿಂದ ಮೋಸ ಹೋದಾಗ ಇವರ ಯೋಚನೆಗಳು ಅತಿಯಾಗುತ್ತವೆ. ಅತಿಯಾಗಿ ಇವರ ಬಗ್ಗೆ ಎಲ್ಲ ಯೋಚನೆಗೆ ಒಳಗೊಂಡಾಗ ಇವರು ರೋಗ ನಿರೋಧಕ ಶಕ್ತಿಗೆ ಒಳಗಾಗುತ್ತಾರೆ. ಇವರ ಅಂತಿಮ ಮೋಕ್ಷ ಭಾವನೆಗಳ ನಿಯಂತ್ರಣ. ಜೀವನದಲ್ಲಿ ಸಮತೋಲತೆಯನ್ನು ಕಂಡುಕೊಳ್ಬೇಕು. ಆತ್ಮವಿಶ್ವಾಸವನ್ನೇ ದಾರಿದೀಪವಾಗಿ ಬಳಸ್ಕೋಬೇಕು. ಶಕ್ತಿ ಮೀರಿ ಸಹಾಯವನ್ನು ಮಾಡೋಕ್ಕೆ ಹೋಗಬಾರ್ದು. ಅತಿಯಾಗಿ ಎಲ್ಲವನ್ನು ದಾನ ಮಾಡಿದರೆ ತನ್ನ ಜೀವನದ ಬಗ್ಗೆಯೂ ಸಹ ಯೋಚನೆ ಮಾಡಬೇಕು, ಉಳಿಸಬೇಕು. ಹೀಗೆಲ್ಲ ಗುರುವಾರ ಅಥವಾ ಸೋಮವಾರದಂದು ಶಿವಲಿಂಗಕ್ಕೆ ನಮಸ್ಕರಿಸಿ ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿದರೆ ಇವರ ಸಮಸ್ಯೆಗಳಿಗೆ ಒಂದು ಉತ್ತಮ ಮಾರ್ಗವೂ ಸಿಗುತ್ತದೆ. ಅನೇಕ ಸಮಸ್ಯೆಗಳನ್ನು ಇವರು ಬಗೆಹರಿಸಿಕೊಳ್ಳಬಹುದು.